Bengaluru ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಮಿಸ್ ಆದ ಹಿನ್ನೆಲೆಯಲ್ಲಿ ಡಿ ವಿ ಸದಾನಂದ ಗೌಡ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಬೇಕಾಗಿತ್ತು. ಆದರೆ ಬೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರ ಜೊತೆ ಡಿ ವಿ ಸದಾನಂದ ಗೌಡ ಇದರ ಬೆನ್ನಲ್ಲೇ ಸಭೆ ನಡೆಸಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆಯ ಕಿಮ್ಸ್ನಲ್ಲಿ ನಡೆದಿದೆ ಒಕ್ಕಲಿಗರ ಸಂಘದ ಸಭೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮುಂದಿನ ನಿಲುವಿನ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಡಿ ವಿ ಸದಾನಂದ ಗೌಡ. ಇನ್ನೇನು ಇವತ್ತೇನೆ ಸುದ್ದಿಗೋಷ್ಠಿಯನ್ನ ನಡೆಸಬೇಕಾಗಿತ್ತು, ಆದರೆ ಸೊ ಇದನ್ನ ಸದ್ಯಕ್ಕೆ ಮುಂದೂಡಿದ್ದಾರೆ ಅಂತ ಕೂಡ ಒಂದಷ್ಟು ಮಾತುಗಳು ಕೇಳಿಬರ್ತಾ ಇದೆ. ಯಾವಾಗ ನಡೆಸ್ತಾರೆ, ಯಾವಾಗ ಸುದ್ದಿಗೋಷ್ಠಿಯನ್ನ ನಡೆಸಿ ಯಾವ ವಿಚಾರಗಳನ್ನ ಹೇಳ್ತಾರೆ, ನನ್ನ ಮನದಾಳದ ಮಾತುಗಳನ್ನ ಹೇಳ್ತೀನಿ, ಹಂಚ್ಕೊಳ್ತೀನಿ ಅಂತ ಹೇಳಿದ್ರು, ಇವತ್ತು ಹೇಳ್ತೀನಿ ಅಂದ್ರು. ಆದ್ರೆ ಇದ್ರ ಬೆನ್ನಲ್ಲೇನೆ ಒಂದು ಇನ್ಫಾರ್ಮೇಶನ್ ಅಥವಾ ಅಲ್ಲಿನ ಒಂದು ಮಾಹಿತಿ ಆಗಿರಬಹುದು ಅಥವಾ ಸಮುದಾಯದ ಮುಖಂಡರುಗಳ ಜೊತೆಗೆ ಸಭೆ ನಡೆಸಿ ಮಾತಾಡ್ಬಿಡೋಣ ಅಂತೇಳಿ ಈಗಾಗಲೇ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರ ಜೊತೆಗೆ ಡಿ ವಿ ಸದಾನಂದ ಗೌಡ ಸಭೆಯನ್ನ ನಡೆಸಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆಯ ಕಿಮ್ಸ್ನಲ್ಲಿ ನಡೆದಿದೆ ಒಕ್ಕಲಿಗರ ಸಂಘದ ಸಭೆ. ಇಲ್ಲಿ ಯಾವ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ? ಪಕ್ಷದ ಜೊತೆಗೇನೆ ಬೆಂಬಲ ಕೊಟ್ಕೊಂಡು ಮುಂದುವರಿಯೋದಾ ಅಥವಾ ಇಲ್ಲಿ ಕಾಂಗ್ರೆಸ್ನವರು ಇವ್ರನ್ನ ಸೆಳೆಯುವಂತಹ ಪ್ರಯತ್ನಗಳು ನಡೀತಾ ಇದೆ, ಇದಕ್ಕೇನಾದ್ರೂ ಮಣೆ ಹಾಕ್ತಾರಾ? ಹೀಗೆ ಅನೇಕ ವಿಚಾರಗಳು. ಮಣೆ ಹಾಕಿದ್ರೆ ಆ, ಇಲ್ಲಿ ಇವರಿಗೆ ಯಾವ ರೀತಿಯಾಗಿ ಸಮುದಾಯದ ನಾಯಕರು ಯಾವ ರೀತಿಯಾಗಿ ಸಾಥ್ ಕೊಡ್ತಾರೆ, ಬೆಂಬಲ ಕೊಡ್ತಾರೆ, ಅದೆಲ್ಲವೂ ಕೂಡ ಬಹಳ ಪ್ರಮುಖವಾಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಇಂಪಾರ್ಟೆಂಟ್ ಸಭೆಯನ್ನು ಕೂಡ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಯಾವ ನಿರ್ಣಯ ಅನ್ನೋದು ಸದ್ಯದಲ್ಲೇ ತಿಳಿಯಬೇಕಿದೆ. ಸೊ ಡಿ ವಿ ಸದಾನಂದ ಗೌಡರು ಈ ಕುರಿತಾಗಿ ಮಾತನಾಡಬೇಕಿದೆ. ಆದರೆ ಸುದ್ದಿಗೋಷ್ಠಿಯನ್ನ ಸದ್ಯಕ್ಕಂತೂ ಮುಂದೂಡಿದ್ದಾರೆ. ಇದೇ ವಿಷಯಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ಜನಾರ್ದನ್, ಒಂದ್ ಕಡೆ ಇವತ್ತಿನ್ನೇನು ಮನದಾಳದ ಮಾತುಗಳನ್ನು ಹಂಚ್ಕೊಂಡೇ ಬಿಟ್ರು ಸದಾನಂದ ಗೌಡರು, ಪಕ್ಷದಲ್ಲೇ ಉಳಿತಾರ, ಬೆಂಬಲ ಕೊಡ್ತಾರಾ, ಬಿಜೆಪಿಗೆ ಜೈ ಅಂತಾರ ಅಥವಾ ಸಿಡಿದೆದ್ದು ಬಂಡಾಯ ಹೇಳ್ತಾರ, ಈಶ್ವರಪ್ಪನವರ ಹಾದಿ ಹಿಡಿತಾರ ಅನ್ನೋ ಕುತೂಹಲ ಇತ್ತು. ಆದ್ರೆ ಆ ಕುತೂಹಲಕ್ಕೆ ತೆರೆ ಬೀಳಲೇ ಇಲ್ಲ. ಸೊ ಸಮುದಾಯದ ಮುಖಂಡರ ಜೊತೆಗೆ ಸಭೆ ನಡೆಸಿದ್ದಾರೆ, ಸಭೆಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ ಅಂತ?
ಶಿಲ್ಪ, ಈಗ ತಾನೇ ಒಂದು ಕ್ಷೇತ್ರದ ಅಸಮಾಧಾನದ ಬಗ್ಗೆ ಮಾತಾಡ್ತಾ ಇದ್ವಿ ಬಿಜೆಪಿಯಲ್ಲಿ ಜಗದೀಶ್ ಶೆಟ್ಟರ್ ಅವರ ವಿಚಾರವಾಗಿ. ಈಗ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರ ವಿಚಾರ. ಅಂದ್ರೆ ಬಿಜೆಪಿಯಲ್ಲಿ ಅತ್ಯಂತ ಹಿರಿಯರಾಗಿರುವಂತವರು, ಕಟ್ಟಾ ಬಿಜೆಪಿಗರು ಅಂತ ಅಂತ ಅನ್ಸ್ಕೊಳ್ಳೋರೇ ಈಗ ಬಂಡಾಯ ಹೇಳ್ತಾ ಇದ್ದಾರೆ ಅನ್ನೋದು ಬಿಜೆಪಿಗೆ ಆಗ್ತಾ ಇರುವಂತ ಒಂದು ತಲೆನೋವು. ಕಾರಣ ಏನಂದ್ರೆ, ಈಗ ನಿನ್ನೆ ಅಷ್ಟೇ ಮಾತಾಡ್ತಾ ಸದಾನಂದ ಗೌಡರು ಹೇಳಿದ್ರು, ನಾಳೆ ಬೆಳಿಗ್ಗೆ ಮಾತಾಡ್ತೀನಿ, ಇದೆಲ್ಲದರ ಬಗ್ಗೆ ಬೆಂಬಲಿಗರ ಜೊತೆಯಲ್ಲಿ ಆಪ್ತರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು. ಇವತ್ತು ಬೆಳಿಗ್ಗೆ ನಾವೆಲ್ಲ ಅವ್ರ ಮನೆ ಹತ್ರ ಹೋದಾಗ ಸುಮಾರು ಒಂದ್ ಎರಡು ಗಂಟೆಗಳ ಕಾಲ ಕಾದಿದ್ದೀವಿ ನಾವೆಲ್ಲ, ಮಾತಾಡ್ತಾರೆ ಮಾತಾಡ್ತಾರೆ ಅಂತ ಹೇಳಿ. ಆ ನಂತರದಲ್ಲಿ ಒಕ್ಕಲಿಗ ಸಮುದಾಯದ ಒಂದು ಸಭೆ ಇತ್ತು, ಆ ಸಭೆಯಲ್ಲಿ ಅವರು ಪಾಲ್ಗೊಂಡ್ರು. ಆ ಸಭೆಯಲ್ಲಿ ಪಾಲ್ಗೊಂಡ ನಂತರವೂ ಸಹಿತ ಅವರು ತಮ್ಮ ಅಭಿಪ್ರಾಯವನ್ನ ಇವತ್ತು ಹೇಳಿಲ್ಲ, ನಾಳೆ ಬೆಳಿಗ್ಗೆ ಹೇಳ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಲ್ಲಿ ಎರಡು ರೀತಿಯಲ್ಲಿ ಕಾಣ್ತಾ ಇದೆ ಒಂದು ಶಿಲ್ಪ. ಏನಂದ್ರೆ, ಸದಾನಂದ ಗೌಡರು ಒಂದು ತೀರ್ಮಾನ ಬರೋದಕ್ಕೆ ತೀರ್ಮಾನಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಬಿಜೆಪಿಯ ತೀರ್ಮಾನ ಏನಾಗಿರುತ್ತೆ, ಏನ್ ನಿಲುವು ತೆಗೆದುಕೊಳ್ಳುತ್ತೆ ಹೈಕಮಾಂಡ್ ಅನ್ನೋದನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡದಂತೆ ಕಂಡು ಬರ್ತಾ ಇದೆ. ಒಕ್ಕಲಿಗ ಸಮುದಾಯ ನಾಯಕರು ಸಹಿತ ಅದನ್ನೇ ಹೇಳಿದ್ದಾರೆ ಅನ್ನುವಂತ ಒಂದು ಮಾಹಿತಿ. ಏನಂತಂದ್ರೆ, ಬಿಜೆಪಿ ಹೈಕಮಾಂಡ್ ಈ ಬಗ್ಗೆ ಏನ್ ಹೇಳ್ತಾ ಇದೆ, ರಾಜ್ಯ ನಾಯಕರುಗಳು ತಮ್ಮ ನಿರ್ಧಾರವನ್ನ ಅವರಿಗೆ ಹೇಳಿದ್ದಾರೆ, ಆದ್ರೂ ಟಿಕೆಟ್ ತಪ್ಪಿದೆ. ಆದ್ರೆ ಮುಂದೆ ನಿಮ್ಗೆ ಏನ್ ಅವಕಾಶ ಕೊಡಬಹುದು ಪಕ್ಷದಲ್ಲಿ, ಯಾವ ರೀತಿ ನಡೆಸ್ಕೊಳ್ಳುತ್ತೆ ಪಕ್ಷ, ಈ ಬಗ್ಗೆ ಹೈಕಮಾಂಡ್ ನಿಲುವೇನು ಅದನ್ನ ತಿಳ್ಕೊಳ್ಳಿ ಅನ್ನುವಂತ ಒಂದು ಮಾತನ್ನ ಹೇಳದಂತೆ ಕಂಡು ಬರ್ತಾ ಇದೆ. ಅದೇ ಕಾರಣಕ್ಕಾಗಿ ಇವತ್ತು ಇನ್ನೂ ಒಂದು ದಿನ ಅಂದ್ರೆ ಇವತ್ತಿನ ರಾತ್ರಿವರೆಗೂ ಕೂಡ ಕಾದು ನೋಡೋಣ, ಬಿಜೆಪಿ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ, ಏನಾದ್ರೂ ಮಾತುಕತೆ ಮಾಡುವಂತ ದೂರವಾಣಿಯಲ್ಲಾದ್ರೂ ಮಾತುಕತೆ ಮಾಡುವಂತ ಒಂದು ಪ್ರಯತ್ನ ಮಾಡುತ್ತಾ, ಅಥವಾ ಹೈಕಮಾಂಡ್ ಪ್ರತಿನಿಧಿಯಾಗಿರುವಂತಹ ಇಲ್ಲಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಇದ್ದಾರೆ, ಅವರನ್ನು ಏನಾದ್ರೂ ಭೇಟಿ ಮಾಡ್ಲಿಕ್ಕೆ ಹೇಳುತ್ತಾ, ಇದೆಲ್ಲವನ್ನು ಕೂಡ ಕಾದು ನೋಡುವಂತ ತಂತ್ರವನ್ನ ಅನುಸರಿಸಿದಂತೆ ಕಂಡು ಬರ್ತಾ ಇದೆ. ಇಲ್ಲ ಅಂತಂದ ಪಕ್ಷದಲ್ಲಿ ಕಾಂಗ್ರೆಸ್ ಇಂದ ಅವರಿಗೆ ಈಗಾಗಲೇ ಆಹ್ವಾನ ಇದೆ, ಆದ್ರೂ ಸಹಿತ ಅವರು ಕಾಂಗ್ರೆಸ್ಗೆ ಹೋಗೋದು ಬಿಡೋದು ವಿಚಾರವನ್ನ ಇನ್ನೂ ತೀರ್ಮಾನ ಮಾಡಿಲ್ಲ. ಬಿಜೆಪಿಯಲ್ಲಿ ಇರ್ಬೇಕಾ ಅನ್ನುವಂಥದ್ದನ್ನು ಕೂಡ ತೀರ್ಮಾನ ಮಾಡಿಲ್ಲ. ಯಾವುದು ತೀರ್ಮಾನ ತೆಗೆದುಕೊಳ್ಳೋದಕ್ಕೂ ಕೂಡ ಸಮಯಾವಕಾಶವನ್ನ ತೆಗೆದುಕೊಳ್ತಾ ಇದ್ದಾರೆ. ಶಿಲ್ಪ, ಇನ್ನೊಂದು ಮಾಹಿತಿ ಸಿಕ್ಕಿರುವಂತ ಪ್ರಕಾರ ಸದಾನಂದ ಗೌಡರು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ಹೇಳಿದ್ರು ಸಹಿತ ಕಾಂಗ್ರೆಸ್ನಲ್ಲಿ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡುವಂತಹ ಒಂದು ಉಮೇದನ್ನ ತೋರಿಸ್ತಾ ಇಲ್ಲ ಅನ್ನುವಂತ ಮಾಹಿತಿ. ಕಾರಣ ಏನಂದ್ರೆ ಜಗದೀಶ್ ಶೆಟ್ಟರ್ ಅವರಷ್ಟು ಮೊನ್ನೆ ಮೊನ್ನೆ ಅಷ್ಟೇ ಪಕ್ಷಕ್ಕೆ ಬಂದ್ರು, ಆ ನಂತರ ವಾಪಸ್ ಅದೇ ರೀತಿಯಲ್ಲಿ ಪಕ್ಷವನ್ನ ತೊರೆದು ಹೋಗಿದ್ದಾರೆ. ಇದು ಕೂಡ ಅದೇ ರೀತಿ ಆದ್ರೆ ಪಕ್ಷಕ್ಕೆ ಮುಜುಗರ ಆಗತ್ತೆ. ಈ ತರಾತುರಿಯಲ್ಲಿ ಬಂದು ಹೋಗೋದು ಆಗೋದು ಬೇಡ, ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಳ್ಳಿ ಅವರು, ಅದು ಕೂಡ ಶೀಘ್ರದಲ್ಲೇ ತೆಗೆದುಕೊಳ್ಳಿ, ಆ ನಂತರದಲ್ಲಿ ನೋಡೋಣ ಅನ್ನುವಂಥ ಮಾತನ್ನ ಕಾಂಗ್ರೆಸ್ನಲ್ಲಿ ಕೆಲ ನಾಯಕರು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ. ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಹೋಗ್ತೀನಿ ಅಂತಂದ್ರೂ ಸಹಿತ ಅಲ್ಲಿ ಡೋಲ್ ಬರೆದು ಒಳಗಡೆ ಸ್ವಾಗತ ಮಾಡುವಂತ ಒಂದು ಪ್ರಮೇಯವನ್ನು ಕೂಡ ಕಂಡು ಬರ್ತಾ ಇಲ್ಲ. ಎಲ್ಲವನ್ನು ಕೂಡ ಕಾದು ನೋಡುವಂತ ತಂತ್ರವನ್ನೇ ಅವರು ಅನುಸರಿಸ್ತಾ ಇದ್ದಾರೆ. ಇದು ಸದಾನಂದ ಗೌಡರಿಗೆ ಒಂದು ಕಡೆಯಲ್ಲಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡುವಂತೆ ಮಾಡ್ತಾ ಇದೆ. ಹೀಗಾಗಿ ಈಗ ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕರ ಜೊತೆಯಲ್ಲಿ ಅವರು ಮಾತಾಡಿದ ನಂತರಲ್ಲೂ ಸಹಿತ ತೀರ್ಮಾನ ತೆಗೆದುಕೊಳ್ಳದೇನೆ ವೇಟ್ ಮಾಡ್ತಿರೋದು ಇದೇ ಕಾರಣಕ್ಕೆ. ದೆಹಲಿಯ ನಾಯಕರುಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕಾದು ನೋಡಿ ನಂತರ ನಾಳೆ ದಿನ ಏನ್ ಮಾತಾಡ್ಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ನಾಳೆ ಬೆಳಿಗ್ಗೆ ಸದಾನಂದ ಗೌಡರು ಮಾಧ್ಯಮ ಜೊತೆ ಮಾತಾಡೋದು ಬಹಳ ಕುತೂಹಲಕಾರಿಯಾಗಿದೆ. ಬಿಜೆಪಿ ನಾಯಕರು ಮತ್ತು ಕಾಂಗ್ರೆಸ್ ನಾಯಕರು ಇಬ್ಬರು ಕೂಡ ಅದನ್ನ ಕಾಯ್ತಾ ಇದ್ದಾರೆ ಅನ್ನೋ ಮಾಹಿತಿ. ಶಿಲ್ಪಾ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.